ರಾಷ್ಟ್ರೀಯ ರೈತ ದಿನದ ಹಿನ್ನೆಲೆಯಲ್ಲಿ ದೊಮ್ಮಲೂರಿನ ಕೇಂಬ್ರಿಡ್ಜ್ ಬಡಾವಣೆಯ ಸ್ಲುರ್ಪ್ ಕುಲಿನರಿ ಅಕಾಡೆಮಿ ಆವರಣದಲ್ಲಿ ಸಮೃದ್ಧ ಪೋಷಕಾಂಶ, ಆಹಾರಕ್ಕೆ ಪೂರಕವಾಗಿರುವ, ಆಧುನಿಕ ಜೀವನ ಶೈಲಿಗೆ ಅನಿವಾರ್ಯವಾಗಿರುವ ಹಾಗೂ ಬಾಯಲ್ಲಿ ನೀರೂರಿಸುವ ಬಗೆ ಬಗೆಯ ಭಕ್ಷ್ಯ ಭೋಜನಗಳನ್ನೊಳಗೊಂಡ ರಾಜ್ಯ ಮಟ್ಟದ ಸಿರಿಧಾನ್ಯ ಪಾಕ ಸ್ಪರ್ಧೆ ಆಯೋಜಿಸಲಾಗಿತ್ತು. ಜಿಲ್ಲಾ ಮಟ್ಟದ ಸ್ಪರ್ಧೆಯಲ್ಲಿ ವಿಜೇತರಾದ ರೈತರು, ರೈತ ಮಹಿಳೆಯರು, ಪಾಕ ಪ್ರವೀಣರು ಪಾಲ್ಗೊಂಡು ಸಿರಿಧಾನ್ಯಗಳ ಮೂಲಕ ಪಿಜ್ಜಾ, ಬರ್ಗರ್, ಪಾಸ್ತಾ, ಮ್ಯಾಗಿ, ಅಂಬಲಿ, ಉಪ್ಪಿಟ್ಟು, ರೊಟ್ಟಿ, ಪಲ್ಯ ಹೀಗೆ ತರೇಹವಾರಿ ಆಹಾರ ತಯಾರಿಸಿ ಸೈ ಎನಿಸಿಕೊಂಡರು. ಹಿಂದೆಂದೂ ಕಂಡರಿಯದ ಆಹಾರಗಳನ್ನು ಪಾಕ ಪ್ರವೀಣತರು ಸಿದ್ಧಪಡಿಸಿದರು. ಅಂತಿಮವಾಗಿ ವಿಜೇತರಿಗೆ ಬಹುಮಾನ ದೊರೆತರೆ ನೆರೆದಿದ್ದವರಿಗೆ ಆಹಾರ ಸವಿಯುವ ಸದಾವಕಾಶ ಲಭಿಸಿತು. ಜನವರಿ ಐದು, ಆರು ಮತ್ತು ಏಳರಂದು ನಗರದ ಅರಮನೆ ಮೈದಾನದ ತ್ರಿಪುರವಾಸಿನಿಯಲ್ಲಿ ಆಯೋಜಿಸಿರುವ ಅಂತಾರಾಷ್ಟ್ರೀಯ ಸಿರಿಧಾನ್ಯ ಮೇಳಕ್ಕೆ ಪೂರ್ವಭಾವಿಯಾಗಿ ರಾಜ್ಯ ಮಟ್ಟದ ಸಿರಿಧಾನ್ಯ ಪಾಕ ಸ್ಪರ್ಧೆ ಏರ್ಪಡಿಸಲಾಗಿತ್ತು. ಕೃಷಿ ಇಲಾಖೆ ಆಯುಕ್ತ ಎನ್ವೈ ಪಾಟೀಲ್ ಪಾಕ ಸ್ಪರ್ಧೆಗಳನ್ನು ಹುರಿದುಂಬಿಸಿ ಮಾತನಾಡಿ, ಸಿರಿಧಾನ್ಯಗಳ ಮಹತ್ವದ ಬಗ್ಗೆ ಅರಿವು ಮೂಡಿಸಿ ರೈತ ಸಮುದಾಯದ ಆದಾಯ ಹೆಚ್ಚಳಕ್ಕೆ ಸರ್ಕಾರ ವ್ಯಾಪಕ ಕ್ರಮಗಳನ್ನು ಕೈಗೊಂಡಿದೆ. ಕಳೆದ ವರ್ಷ ಇನ್ನೂರ ಎಪ್ಪತ್ತು ಕೋಟಿ ರೂಪಾಯಿ ಸಿರಿಧಾನ್ಯಗಳನ್ನು ರಫ್ತು ಮಾಡಿದ್ದು, ಇದನ್ನು ಒಂದು ಸಾವಿರ ಕೋಟಿ ರೂಪಾಯಿಗೆ ಏರಿಸುವ ಮಹತ್ವಾಕಾಂಕ್ಷೆಯ ಗುರಿ ಹೊಂದಲಾಗಿದೆ ಎಂದರು.
ಜನವರಿ ಐದು, ಆರು, ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ನಾವು ಸಿರಿಧಾನ್ಯ ಮತ್ತು ಸಾವಯವ ಅಂತಾರಾಷ್ಟ್ರೀಯ ವಾಣಿಜ್ಯ ಮೇಳವನ್ನು ಬೆಂಗಳೂರಿನ ತ್ರಿಪುರವಾಸಿನಿ ಅರಮನೆ ಮೈದಾನದಲ್ಲಿ ಹಮ್ಮಿಕೊಂಡಿದ್ದೀವಿ. ಅದರ ಅಂಗವಾಗಿ ನಾವು ಈಗಾಗಲೇ ವಿವಿಧ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೀವಿ. ಒಂದನೇದಾಗಿ ಮೊದಲು ನಾವು ಸುವರ್ಣಸೌಧದಲ್ಲಿ ಕರ್ಟನ್ ರೇಸರ್ ಕಾರ್ಯಕ್ರಮವನ್ನು ಮಾನ್ಯ ಮುಖ್ಯಮಂತ್ರಿಗಳು ಉದ್ಘಾಟನೆ ಮಾಡಿದರು. ಎರಡನೇ ಕಾರ್ಯಕ್ರಮವನ್ನು ಕ್ರೈಸ್ಟ್ ಕಾಲೇಜಿನಲ್ಲಿ ನಾವು ಮಿಲೆಟ್ ತಿಂತೀರಾ ಅಂತ ಮಾಡಿದ್ವಿ. ಮೂರನೇ ಕಾರ್ಯಕ್ರಮವನ್ನು ನಾವು ಮೌಂಟ್ ಕಾರ್ಮೆಲ್ದಲ್ಲಿ my plate ಅಂದರೆ ಮಿಲೆಟ್, ಆ ಪ್ಲೇಟಲ್ಲಿ ಸಿರಿಧಾನ್ಯದ ಯಾವ್ಯಾವ ಐಟಮ್ಗಳು ಇರಬೇಕು, ಅದರಿಂದ ನಮಗೇನು ಉಪಯೋಗ ಆಗ್ತದೆ ಅನ್ನೋದ್ರ ಬಗ್ಗೆ ಮಾಡಿದ್ವಿ. ನಾಲ್ಕನೇ ಕಾರ್ಯಕ್ರಮವನ್ನು ನಾವು ಇವತ್ತು ದೊಡ್ಡ ಪ್ರಮಾಣದಲ್ಲಿ ರಾಜ್ಯ ಮಟ್ಟದ ಸಿರಿಧಾನ್ಯ ಪಾಕ ಸ್ಪರ್ಧೆಯನ್ನು ಇವತ್ತು ನಾವು ಬೆಂಗಳೂರಿನಲ್ಲಿ ಹಮ್ಮಿಕೊಂಡಿದ್ದೀವಿ. ಇಪ್ಪತ್ತೊಂಬತ್ತು ಜಿಲ್ಲೆಗಳಿಂದ ಪಾರ್ಟಿಸಿಪೆಂಟ್ಸ್ ಬಂದರೆ ಮೊದ ಮೊದಲನೇದಾಗಿ ಹದಿನಾಲ್ಕು ಜಿಲ್ಲೆಯವರು ಪಾಲ್ಗೊಳ್ತಾರೆ, ನದ ನಂತರ ಹದಿನೈದು ಜಿಲ್ಲೆಗಳು ಪಾಲ್ಗೊಳ್ತವೆ. ಇದರದ್ದು ಮುಖ್ಯ ಉದ್ದೇಶ ಏನಂದರೆ ಸಿರಿಧಾನ್ಯದಿಂದ ವಿವಿಧ ಐಟಮ್ಗಳು, ಅಂದರೆ ಬೇರೆ ಬೇರೆ ಅಡುಗೆಗಳನ್ನು ಹೇಗೆ ಮಾಡಬೇಕು, ಅದನ್ನು ನಾವು ಹೆಚ್ಚಿನ ಪ್ರಮಾಣದಲ್ಲಿ ಯಾವ ರೀತಿಯಲ್ಲಿ ಪ್ರಚಾರ ಕೊಡಬೇಕು ಅನ್ನೋದು ಉದ್ದೇಶ ಇದೆ. ಅಷ್ಟೇ ಅಲ್ಲದೆ ಇವತ್ತು ನಾವು ಈ ಕಾರ್ಯ ಕಾರ್ಯಕ್ರಮವನ್ನು ಹಳ್ ಹಮ್ಮಿಕೊಳ್ಳೋಕ್ಕೆ ಮುಖ್ಯ ಉದ್ದೇಶ ಇವತ್ತು ರೈ ರಾಷ್ಟ್ರೀಯ ರೈತ ದಿನಾಚರಣೆ. ಇದರ ಅಂಗವಾಗಿ ಅವರಿಗೆ, ರೈತರಿಗೆ ಒಂದು ನಮನ ಸಲ್ಲಿಸುವ ಉದ್ದೇಶದಿಂದ ನಾವು ಇಟ್ಕೊಂಡಿದ್ದೀವಿ. ಅಂದರೆ ಈ ಹೆಚ್ಚೆಚ್ಚು ಮೆಟ್ರೋ ಸಿಟೀಸ್ ಏನಿದಾವೆ, ಅಂದರೆ ನಗರ ಪ್ರದೇಶದಲ್ಲಿ ಸಿರಿಧಾನ್ಯದ ಉಪಯೋಗ ಹೆಚ್ಚೆಚ್ಚಾದಾಗ ಆಟೋಮೆಟಿಕ್ಲಿ ನಮ್ಮ ರೈತ, ಬಡ ರೈತ, ಹಳ್ಳಿಯಲ್ಲಿರೋವನು ಸಿರಿಧಾನ್ಯಗಳನ್ನು ಹೆಚ್ಚೆಚ್ಚು ಬೆಳೆದರೆ ಅವನಿಗೆ ಮಾರ್ಕೆಟಲ್ಲಿ ಹೆಚ್ಚಿನ ರೇಟ್ ಸಿಗ್ತದೆ ಅನ್ನೋ ಉದ್ದೇಶದಿಂದ ಈ ರೀತಿಯ ವಿವಿಧ ಕಾರ್ಯಕ್ರಮವನ್ನು ರಾಜ್ಯ ಸರ್ಕಾರ, ಕೃಷಿ ಇಲಾಖೆ ಹಮ್ಮಿಕೊಂಡಿದೆ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ.
ನ್ಯಾಷನಲ್ ಡೇ ಫಾರ್ ಫಾರ್ಮರ್ಸ್ ಅಂತ ಇವತ್ತು ನಾವು ಸಿರಿಧಾನ್ಯ inter district state level competition ಅನ್ನು ಇಟ್ಕೊಂಡಿದ್ದೀವಿ. ಫೈನಲ್ಸು ನಮಗೆ Government of Karnataka Department of ಅಗ್ರಿಕಲ್ಚರಿಂದ ಇದ್ರದ್ದು ಮಾಹಿತಿ ಬಂದಿದ ತಕ್ಷಣ ನಾವು ಫಸ್ಟ್ ನಾವು ಮಾಡೋಣ ಅಂದ್ವಿ. ಯಾಕಂದರೆ entire world is talking about millets. Millet ಬಂದ್ಬಿಟ್ಟು ಸಿಕ್ಕಾಪಟ್ಟೆ ಇಂಪಾರ್ಟೆನ್ಸ್ ಈಗ ಬರ್ತಾ ಇದೆ ಸುಮಾರು ಐದು ವರ್ಷದಿಂದ. ನಾವು ಶೆಫ್ಸ್ ಆಗಿರೋದ್ರಿಂದ millet production and cooking hotels, restaurants ಎಲ್ಲ ಸಿಕ್ಕಾಪಟ್ಟೆ ಕಡಿಮೆ ಇತ್ತು. ಈಗಲೂ ಸ್ವಲ್ಪ ಕಡಿಮೆನೇ ಇದೆ, ಅಷ್ಟೊಂದು ಬಂದಿಲ್ಲ. ಬಟ್ ಇಂಥ ಕಾಂಪಿಟೇಷನ್ಗಳು ನಾವು ಮಾಡಿ ಇದನ್ನ ಇದ್ರದ್ದು ಮಾಹಿತಿಯನ್ನು ನಾವು ಎಲ್ಲರಿಗೂ ಜನಗಳಿಗೂ ಕೊಟ್ಟರೆ ಕೊಟ್ಟರೆ ಅಟ್ಲೀಸ್ಟ್ ಪ್ರತಿಯೊಂದು ಮನೆಯಲ್ಲಿ ಅಟ್ಲೀಸ್ಟ್ ಒನ್ ಟೈಮ್ ಒಂದು meal R at least weekly ಒಂದು ಎರಡು ಸಲ ನಾವು ಶುರು ಮಾಡಿದ್ರೆ ಇದನ್ನು ತಿನ್ನೋದು, ಎಸ್ಪೆಷಲಿ ಅರ್ಬನ್ ಹೋಮ್ಸಲ್ಲಿ. ರೂರಲಲ್ಲಿ ತಿಂತಾ ಇದ್ದಾರೆ ಇದು ಜ- ಜವಾರು, ರಾಗಿ ಅದೆಲ್ಲ. ಅರ್ಬನ್ ಹೋಮ್ಸಲ್ಲಿ ಅಟ್ಲೀಸ್ಟ್ ಶುರು ಆದರೆ ಅಟ್ಲೀಸ್ಟ್ ಸ್ವಲ್ಪ ಹೆಲ್ತ್ ಇಂಪ್ರೂವ್ ಆಗುತ್ತೆ ಜನಗಳದ್ದು ಅಂದ್ಬಿಟ್ಟು ಇದು ಒಂದು ಆ, ನಮ್ಮ ಸರ್ಕಾರದ್ದು ಆ, ಆ, ಮ- ಇದು ಇಂಟೆನ್ಷನ್.